ಬಾಂಧವರೇ, ಈ ಒಂದು ದ್ವಾರ ಸಭೆ ಮತ್ತು ನನ್ನ ಕೇಂದ್ರ ಸಮಿತಿಗೆ ಆಯ್ಕೆಯಂತ ಈ ಒಂದು ಅಭಿನಂದನೆ ಇದಕ್ಕೆ ಎಲ್ಲ ನಾ ವೇದಿಕೆ ಮುಂಭಾಗತಕ್ಕಂಥ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಮೊದಲನೇದಾಗಿ ನನ್ನ ಈ ಒಂದು ಡೆಲಿಗೇಟ್ ಆಗಿ ನನ್ನ ಆಯ್ಕೆ ಆಗಲಿಕ್ಕೆ ನನ್ನ ಸ ತುಂಬ ಅತ್ಯುತ್ತಮ ಓಟ್ ಕೊಟ್ಟು ನನ್ನ ಗೆಲ್ಲಿಸಿದಿರಿ. ನಿಮಗೆ ಯಾವಾಗಲೂ ಆಭಾರಿ ಆಗಿರ್ತೀನಿ ಅಂತೇಳಿ ನನ್ನ ನೋವು ಮೊದಲನೇದಾಗಿ ಅಧಿಕಾರಿಗಳಿಗೆ ನನ್ನ ಕೈ ಮುಗಿದು ಕೇಳ್ಕೊಳ್ತೀನಿ. ಆತ್ಮೀಯ ನೌಕರರೇ, ಈ ಒಂದು ಸಮಾರಂಭದ ಅಧ್ಯಕ್ಷ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಸ್ಥಳೀಯ.
ಇಲ್ಲೇ ಮಾಡೋಣ, ಮಳೆ ಬರ್ತೈತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಈಗಾಗಲೇ ಮೊನ್ನೆ ನಡೆದಂಥ ನಾವು ಸದ್ರಲ್ಲಿ.
ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ವಿನಂತಿಸಿಕೊಳ್ಳುತ್ತೇನೆ.
ಹಾಕಿ.
ಕೆಲಸಗಳು ಮಾಡಲಿಲ್ಲ ಅಂದರೆ ನನಗೆ ಹಬ್ಬ ಐತಿ ನಿನಗೆ. ಹ್ಞೂ.